ಪಡುಬಿದ್ರಿ ವ್ಯವಸಾಯಿಕ ಸೊಸೈಟಿ ನಿಯಮಿತ ಪಡುಬಿದ್ರಿ ಇದರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಗೆ ಬಂದಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ ಈ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈಗಾಗಲೇ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ನಿಮ್ಮ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ನಡೆದಿರ್ತದೆ. ಈ ಚುನಾವಣೆಯಲ್ಲಿ ತಾವೆಲ್ಲ ನಿರ್ದೇಶಕರು ಈ ಆಡಳಿತ ಮಂಡಳಿಗೆ ಆಯ್ಕೆಯಾಗಿದ್ದೀರಿ. ಅವರ ಆಯ್ಕೆಯ ಗುರುತಾಗಿ ಮೊದಲಿಗೆ ಪ್ರಮಾಣ ಪತ್ರವನ್ನು ಕೊಟ್ಟು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯನ್ನು ಘೋಷಣೆ ಮಾಡ್ತೇನೆ. ಮೊದಲಿಗೆ ಶ್ರೀ ಸುಧೀರ್ ವೈ, ಶ್ರೀ ಗುರುರಾಜ್ ಪೂಜಾರಿ, ಶ್ರೀ ಶಿವರಾಮ್ ಎನ್ ಶೆಟ್ಟಿ, ಶ್ರೀ ಮಾಧವ ಆಚಾರ್ಯ,
ಅದೇ.
ಶ್ರೀ ವಾಸುದೇವ್, ಶ್ರೀಮತಿ ಕುಸುಮಾ ಎಂ, ಶ್ರೀ ಜಿತೇಂದ್ರ ಪುಟಾರ್ಡೋ. ಉಡುಪಿ ಜಿಲ್ಲೆಯವರ ಆದೇಶದಂತೆ ಹಾಗೂ ಕರ್ನಾಟಕ ಸಹಕಾರ ಸಂಘಗಳ ನಿಯಮ ಸಾವಿರದ ಒಂಬೈನೂರ ಅರವತ್ತು ಹದಿನಾಲ್ಕು ಎಜೆದಂತೆ ಪದಾಧಿಕಾರಿಗಳ ಆಯ್ಕೆ ಇವತ್ತು ನಡೆದಿರ್ತದೆ. ಇದು ಈ ಪದಾಧಿಕಾರಿಗಳ ಆಯ್ಕೆಗೆ ತಮಗೆಲ್ಲರಿಗೂ ನೋಟಿಸ್ ಬಂದಿದೆ ಅಲ್ವಾ? ನೋಟಿಸ್ ಬಂದಿದೆ. ವಿಷಯ ನಂಬರ್ ಒಂದು, ಇವತ್ತಿನ ಸಭೆಯ ಅಜೆಂಡಾ ಒಂದು ಅಧ್ಯಕ್ಷರ ಆಯ್ಕೆ ಬಗ್ಗೆ, ಇನ್ನೊಂದು ಉಪಾಧ್ಯಕ್ಷರ ಆಯ್ಕೆ ಬಗ್ಗೆ. ಅಧ್ಯಕ್ಷರ ಆಯ್ಕೆ ಬಗ್ಗೆ ಶ್ರೀ ಗಿರೀಶ್ ಪಲಿಮಾರು ಇವರ ಸೂಚನೆಯ ಮೇರೆಗೆ ಶ್ರೀ ಶಿವರಾಮ್ ಎನ್ ಶೆಟ್ಟಿ ಇವರ ಅನುಮೋದನೆಯೊಂದಿಗೆ ಶ್ರೀ ಸುಧೀರ್ ವೈ ಇವರು ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುತ್ತಾರೆ. ನಾಮಪತ್ರವನ್ನು ಪರಿಶೀಲನೆ ಮಾಡಲಾಗಿ ಕ್ರಮಬದ್ಧವಾಗಿರುತ್ತದೆ ಹಾಗೂ ಬೇರೆ ಯಾವ ಉಮೇದುವಾರರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸದೇ ಇರುವುದರಿಂದ ಉಳಿದಂತ ಏಕೈಕ ಅಭ್ಯರ್ಥಿ ಶ್ರೀ ಸುಧೀರ್ ವೈ ಇವರು ಈ ಸಂಘದ ಅಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಪೂರ್ವಾನುಮತದಿಂದ ನಿರ್ಣಯಿಸಲಾಗಿದೆ.
ಹಾಗೆ ಇವತ್ತಿನ ಸಭೆಯ ಅಜೆಂಡಾ ಎರಡನೇದು ಉಪಾಧ್ಯಕ್ಷರ ಆಯ್ಕೆ ಬಗ್ಗೆ. ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಶ್ರೀ ಶಿವರಾಮ್ ಶೆಟ್ಟಿ ಶಿವರಾಮ್ ಎನ್ ಶೆಟ್ಟಿ ಇವರ ಸೂಚನೆ ಮೇರೆಗೆ ಶ್ರೀ ಗಿರೀಶ್ ಪಲಿಮಾರು ಇವರ ಅನುಮೋದನೆಯೊಂದಿಗೆ ಶ್ರೀ ಗುರುರಾಜ್ ಪೂಜಾರಿ ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಹಾಗೆ ಆ ನಾಮಪತ್ರ ಕೂಡ ಕ್ರಮಬದ್ಧವಾಗಿದ್ದು, ಬೇರೆ ಯಾವ ಅಭ್ಯರ್ಥಿಗಳು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸದೇ ಇರುವುದರಿಂದ ಉಳಿದಂತ ಏಕೈಕ ಅಭ್ಯರ್ಥಿ ಶ್ರೀ ಗುರುರಾಜ್ ಪೂಜಾರಿ ಇವರು ಈ ಸಂಘದ ಉಪಾಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಸರ್ವಾನುಮತದಿಂದ ಘೋಷಿಸಿ ನಿರ್ಣಯಿಸಲಾಯಿತು. ಇಷ್ಟು ಈ ಸಭೆಯ ಎರಡು ಅಜೆಂಡಾಗಳು ಎರಡು ಅಜೆಂಡಾಗಳು ಮುಗಿದಿದೆ.
ಮೇಡಮ್ ಕೈತಲ್ ಬನ್ನಿ. ಉಪಾಧ್ಯಕ್ಷರು.
ಮುಂದಿನ ಐದು ವರ್ಷಕ್ಕೆ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಸರ್ವಾನುಮತದ ಅಭಿಪ್ರಾಯದಂತೆ ಇವತ್ತು ನನ್ನನ್ನು ಮುಂದಿನ ಐದು ವರ್ಷಕ್ಕೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲ ಸಹಕಾರಿ ಸಂಸ್ಥೆಯ ನಿರ್ದೇಶಕರನ್ನು ಮೊದಲಾಗಿ ನಾನು ಅಭಿನಂದನೆ ಸಲ್ಲಿಸಲು ಇಚ್ಛೆಪಡ್ತಾ ಇದ್ದೇನೆ. ಹಾಗೆ ನನ್ನೊಟ್ಟಿಗೆ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾಗಿ ಗುರುರಾಜ್ ಪೂಜಾರಿ ಇವರನ್ನು ಸಹ ಅವಿರೋಧವಾಗಿ ನಮ್ಮ ನಿರ್ದೇಶಕರು ಮುಂದಿನ ಐದು ವರ್ಷಕ್ಕೆ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ಸಹ ಎಲ್ಲ ನಿರ್ದೇಶಕರಿಗೆ ಗುರುರಾಜ್ ಪೂಜಾರಿ ಪರವಾಗಿ ಅವರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಚುನಾವಣೆಯನ್ನು ಬಹಳ ಒಂದು ವ್ಯವಸ್ಥಿತ ರೀತಿಯಲ್ಲಿ ಹಾಗೂ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದಂಥ ನಮ್ಮ ಪಡುಬಿದ್ರಿ ಸಹಕಾರಿ ಸಂಸ್ಥೆಯ ರಿಟರ್ನಿಂಗ್ ಆಫೀಸರ್ ಆದಂಥ ಶ್ರೀಯುತ ಸುನೀಲ್ ಕುಮಾರ್ ಇವರನ್ನು ಪಡುಬಿದ್ರಿ ಸಹಕಾರಿ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ನಮ್ಮ ಸಂಸ್ಥೆಯ ಸದಸ್ಯರ ಪರವಾಗಿ ನಾನು ಅಭಿನಂದಿಸಲ್ಪಡ್ತೇನೆ ಮತ್ತು ವಂದನೆ ಸಹ ಅರ್ಪಿಸ್ತಾ ಇದ್ದೇನೆ. ಹಾಗೆ ಸುನೀಲ್ ಕುಮಾರ್ ಅವರು ಈಗಾಗಲೇ ಒಂದು ಎರಡು ತಿಂಗಳಿಂದ ಭಾಳ ಚುನಾವಣೆಯಲ್ಲೇ ಇದ್ದಾರೆ. ಹಲವಾರು ಒಂದು ಸಂಸ್ಥೆಯಲ್ಲಿ ಚುನಾವಣೆಯನ್ನು ಮಾಡಿ ಈಗ ಒಂದು ಇನ್ನು ಪ್ಯಾಕ್ಸ್ನದು ಆಲ್ಮೋಸ್ಟ್ ಮುಗಿತಾ ಬಂತು, ಮುಗಿಯಿತು ಲಾಸ್ಟ್ ಇಯರ್ ಪ್ಯಾಕ್ಸ್ನದು. ಇನ್ನೆಲ್ಲ ಬೇರೆ ಸೌಹಾರ್ದಗಳು ಮತ್ತು ಮೀನುಗಾರರ ಸೊಸೈಟಿ ಮತ್ತು ಕ್ರೆಡಿಟ್ ಸೊಸೈಟಿ ಎಲ್ಲ ಇನ್ನು ಚುನಾವಣೆ ಎಲ್ಲ ನಡೀತಾ ಉಂಟು. ಭಾಳ ಬಿಸಿ ಇರುವಂಥ ವ್ಯಕ್ತಿ ಈಗ ಅವ್ರಿಗೆ ಯಾರಿಗೂ ಸಹ ಆಫೀಸಿನಲ್ಲಿ ಈಗ ಕೆಲಸ ಇಲ್ಲ, ಈಗ ಎಲ್ಲ ಚುನಾವಣೆಯದ್ದೇ ಕೆಲಸ. ಆದರೆ ನಮ್ಮ ಪಡುಬಿದ್ರಿ ಸಹಕಾರಿ ಸಂಸ್ಥೆಯ ಚುನಾವಣೆಯಲ್ಲಿ ಭಾಳ ಒಂದು ಮುತುವರ್ಜಿ ವಹಿಸಿ ಏನೂ ವ್ಯತ್ಯಾಸ ಆಗದಂತೆ ಅಚ್ಚುಕಟ್ಟಾಗಿ ಈ ಸಂಸ್ಥೆಯನ್ನು ಕಾನೂನುಬದ್ಧವಾಗಿ ಅವರು ನೆರವೇರಿಸಿದ್ದಾರೆ. ಯಾವುದೇ ಯಾರಿಗೆ ಮಾತಾಡುವಂಥ ಒಂದು ಅವಕಾಶವನ್ನು ಸಹ ಇಲ್ಲಿ ಮಾಡಿಕೊಡಲಿಲ್ಲ. ಅದಕ್ಕಾಗಿ ನಮ್ಮ ಅಧಿಕಾರಿಯವರನ್ನು ಸಹ ಇನ್ನೊಮ್ಮೆ ನಾನು ಎಲ್ಲರ ಪರವಾಗಿ ಅಭಿನಂದಿಸ್ತಾ ಇದ್ದೇನೆ.
ಹಾಗೆ ಈ ಒಂದು ಚುನಾವಣೆಯನ್ನು ಬಹಳ ವ್ಯವಸ್ಥಿತವಾಗಿ ನೆರವೇರಿಸಿದಂಥ ಅವರು ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೊಂದು ನಾವು ಗೌರವಿಸಬೇಕಂತ ನಾವು ಇಚ್ಛೆಯನ್ನು ಪಟ್ಟಿದ್ದೇವೆ. ಆ ಗೌರವವನ್ನು ಸಹ ಅವರು ಸ್ವೀಕರಿಸಬೇಕು. ಯಾಕಂದರೆ ಇನ್ನು ಅವರಿಗೆ ಈ ಇಲಾಖೆಯಲ್ಲಿ ಭಾಳ ತುಂಬ ವರ್ಷ ಸರ್ವಿಸ್ ಉಂಟು ಅವರಿಗೆ. ಇನ್ನು ಭಾಳ ಎಳೆಯ ವಯಸ್ಸಿನವರು ತುಂಬ ಇನ್ನೂ ಎಲ್ಲ ಚುನಾವಣೆಯನ್ನು ನಡೆಸುವಂಥದ್ದು ಎಲ್ಲ ಇದಕ್ಕೆ ಸಹ ಅವರು ಈಗ ಈ ವರ್ಷ ನೀವು ಚುನಾವಣೆಯಲ್ಲಿ ನಮ್ಮ ಡಿ ಆರ್ ಆಫೀಸಿನಿಂದ ಆಗಿ ಬಂದದ್ದು.
ಫೋಟೋ ಪಾಡ್ಲಿ ಅವೇ.
ಏನ
ಹ್ಞೂ ಹಾಂ ಫೋಟೋ ಮಾಡಬೇಕು ಅವೇ. ಹ್ಞೂ
ಮುಂದಿನ ಐದು ವರ್ಷಗಳ ಅವಧಿಗೆ ಆಯ್ಕೆಗೊಂಡಂತಹ ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಹಾಗೂ ಆಡಳಿತ ಮಂಡಳಿ ಸದಸ್ಯರನ್ನು ನಮ್ಮೆಲ್ಲರ ಪರವಾಗಿ ಗುರುತಿಸಿ ಅಭಿನಂದಿಸಬೇಕಾಗಿ ಶ್ರೀಯುತ ಚುನಾವಣಾಧಿಕಾರಿಯವರಲ್ಲಿ ವಿನಂತಿಸಿದ್ದೇನೆ.
ಟೀಚರ್ಲಿ ಬರ್ಬೇಕು.
ಓಕೆ. ಹಾಂ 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 ಸರಿ,
ಬನ್ನಿ ಬನ್ನಿ,
ಕೃಷ್ಣಣ್ಣ ಕೃಷ್ಣಣ್ಣ
ಒಂದು ಗ್ರೂಪ್ ಫೋಟೋ ತೆಗೆಯುವ ಒಂದು.
ಕೃಷ್ಣನ ದುಂಪಲೆ
ಹಮೀದ್ ಹಮೀದ್ ಇಲ್ಲ, ಹಮೀದ್ ಕೊರ್ಪ. ಹಾಂ, ಹಮೀದ್ ಕೊರ್ಪ. ಯಾನ್ ಉಲ್ಲೆ ಅವನು ಮೀಟಿಂಗ್.
ತೆಲ್ಕೆದಲೆ
ಇದೇ ರೀತಿ
ಪಾಡ್ ಮಾರ.
ಬರಿ ಬೋಲೆ ಬರಿ ಬೋಲೆ.
ಇಂಚಿ ಮಾಡೋಡ್ಸಿ ಅವ ನಮ್ಮ ಅಂಚಿ ಬೇಡಲ್ಲ ಗ್ಯಾಪ್.
ಹೊರ ಹೊರ ಮುಂತಲೆ ಹೊರ ಮುಂತಲೆ
ನಾಲ್ಕು ಜನ ಅಲ್ಪ
ಹೊರ ಮುಂತಲೆ ಮುಂತಲೆ ಸೆಟ್ರ ಉಂತಲೆ ಸೆಟ್ರ ಉಂತಲೆ ಸೆಟ್ರ.
ಅಕಲ್ ನೆಟೆ ಮಾಡುವ ನಾನೊಂಜಿ ಬೈಟ್ ದಿಕ್ಕದೆ.
ಹಾಂ, ಹೊರ ಒಟ್ಟುಂತಲೆ. ಎಸ್, ಎದುರ್ದಲೆ ಭಟ್ರೆ ಮೂಲು ಭಟ್ರೆ ಗುರುಣ ಮುಂದಲೆ ಗುರುಣ. ಹಾಂ,
ಹಾಂ, ಇರುವೆರ್ನಾರ ಬೋರ್ಡ್ ಬನ್ನಿ.
ಅದನ್ನ ಪೋರ್ಟ್ರೇಟ್ ಒಂಜಿ ಕಲೆ ಪೇಪರ್ ಬರ್ಪಿನ.
ಮಲ್ದೆ
ಸರಿ,
ಎಲ್ಲರೂ ಸಹ ನಿಲ್ಬೇಕು.
ಬರುಲ್ಲ ಕೈ
ಹರೀಶ್ ಬೋರ್ಡ್ ಈಡ ಬಂಡೆಯವು. ಏ ಬಟನ್ ಕರೆಕ್ಟ್ ಮಾಡು.
ಭಟ್ರೆ ಗುರುಣ ಗುರುಣ.
ಹೌದಿಪ್ಪಗ ಬೊಕ್ಕ.
Ready ready.
Thank you.
Amit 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 ಬೊಕ್ಕ ಬರು, ಅಮಿತ್ ಬೊಕ್ಕ ಬರು.
ಅಮ್ಮ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಓಕೆ, ಬಲೆ. ಒರೆಂಜ್ ಒರೆಂಜ್ ಬಲೆ, ಒರೆಂಜ್ ಬಲೆ. ಹಾಂ, ಇಂಚು ಬಲೆ, ಇಂಚು ಬಲೆ, ಇಂಚು ಬಲೆ.
ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿಯ ಈ ಚುನಾವಣೆಯಲ್ಲಿ ಇಪ್ಪತ್ತು ವರ್ಷದಿಂದ ಈ ಸೊಸೈಟಿಯನ್ನು ಜಿಲ್ಲೆ ಮತ್ತು ರಾಜ್ಯದ ಅತ್ಯುತ್ತಮ ಸೊಸೈಟಿಯಾಗಿ ಪರಿವರ್ತಿಸಿ ಜನರ ಮನ್ನಣೆಯನ್ನು ಪಡೆದಂಥ ಈ ಸಂಸ್ಥೆಯನ್ನು ಮುಂದಿನ ಐದು ವರ್ಷಕ್ಕೆ ಅದೇ ತಂಡವನ್ನು ಈ ಈ ಸಲದ ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಜನರು ನಮಗೆ ಸೇವೆ ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಮತ್ತು ಎಲ್ಲ ಸದಸ್ಯರಿಗೆ ನಮ್ಮ ಈ ಸಲ ಚುನಾವಣೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಚುನಾಯಿತರಾದಂಥ ಸುಧೀರ್ ಮತ್ತು ನಮ್ಮ ಗುರುರಾಜ್ ಪೂಜಾರಿ ಪರವಾಗಿ ಅಭಿನಂದನೆ ಹಾಗೂ ಕೃತಜ್ಞತೆಯನ್ನು ಸಹ ಅರ್ಪಿಸ್ತಾ ಇದ್ದೇನೆ ಎಲ್ಲ ಸದಸ್ಯರಿಗೆ. ಹಾಗೆ ಮುಂದಿನ ಈ ಒಂದು ಐದು ವರ್ಷದಲ್ಲಿ ಈ ಸಂಸ್ಥೆಯನ್ನು ಬಹಳ ಒಂದು ಎತ್ತರಕ್ಕೆ ಕೊಂಡೊಯ್ಯುವ ಕೊಂಡೋಗುವಂಥ ದೃಷ್ಟಿಯನ್ನು ಇಟ್ಟುಕೊಂಡಿದ್ದೇವೆ. ಯಾಕಂದರೆ ಈ ಸಂಸ್ಥೆ ನಾವು ಬರುವಾಗ ಕೇವಲ ನಾಲ್ಕು ಕೋಟಿ ಠೇವಣಿಯೊಟ್ಟಿಗೆ ಇದ್ದಂಥ ಸಂಸ್ಥೆಯನ್ನು ಪ್ರಸ್ತುತ ಈಗ ನೂರ ನಲವತ್ತು ಕೋಟಿ ರೂಪಾಯಿ ಠೇವಣಿಯನ್ನು ಪಡೆಯುವಂಥ ಸ್ಥಿತಿಯಲ್ಲಿ ನಾವು ಇದ್ದೇವೆ. ಮುಂದಿನ ನಮ್ಮ ಐದು ವರ್ಷದಲ್ಲಿ ಈ ಠೇವಣಿಯನ್ನು ಇನ್ನೂರು ಕೋಟಿಯನ್ನು ಮುಟ್ಟಿಸುವಂಥ ಗುರಿಯನ್ನು ಸಹ ನಾ ನಮ್ಮ ಆಡಳಿತ ಮಂಡಳಿ ಹೊಂದಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇದಕ್ಕಾಗಿ ಎಲ್ಲ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಇರುವಂಥ ನಮ್ಮ ಸದಸ್ಯರು, ಊರಿನ ಎಲ್ಲ ಜನರು ಸಹಕಾರ ನೀಡಬೇಕು. ಹಾಗೆ ಈ ಸಂಸ್ಥೆಯನ್ನು ರಾಜ್ಯದ ಅತ್ಯುತ್ತಮ ಸಂಸ್ಥೆಯಾಗಿ ಪರಿವರ್ತಿಸಬೇಕೆಂಬ ದೃಷ್ಟಿಯನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕಾಗಿ ಎಲ್ಲ ನಮ್ಮ ಊರಿನ ಎಲ್ಲ ಜನರಿಗೆ ಹಾಗೂ ಸದಸ್ಯರಿಗೆ ಅಭಿನಂದನೆಯನ್ನು ಸಹ ಸಲ್ಲಿಸ್ತಾ ಇದ್ದೇನೆ. ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.